Level one completed. ಏನೋ ವಿಡಿಯೋ ಇದೆಯಂತೆ, ಇದನ್ನ ವಿಡಿಯೋ ಬೇಕಾದ್ರೆ ನೀವು ನೋಡ್ಕೊಂಡು ಬನ್ನಿ. So I skip this video. Okay, after connecting all the blocks press run to start your program. ಅಂದರೆ ಎಲ್ಲ ಬ್ಲಾಕ್ಸ್ನು ನೀವು ಕನೆಕ್ಟ್ ಮಾಡಿ ಇಟ್ಟಾಗ ಈ ಒಂದು ರನ್ ಅನ್ನೋ ಒಂದು ಬಟನ್ನ ನಾವು ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲೇನೋ ಹೇಳಿದ್ದಾರೆ, to get Scrat to acorn snap the E block to the bottom of the when run block press run. ಏನಿಲ್ಲ, ಇದರಲ್ಲಿ ಸಿಂಪಲ್ ಅಂದರೆ ಏನಂದರೆ ಅರ್ಥ, ಇದು ಬಂದ್ಬಿಟ್ಟು Scrat ಅಂತ. ಈ ಪ್ರಾಣಿಯ ಹೆಸರು ಬಂದ್ಬಿಟ್ಟು Scrat, ಇದು ಬಂದ್ಬಿಟ್ಟು ಅಕ್ರಾನ್ ಅಂತ, ಹಣ್ಣು ಬಂದ್ಬಿಟ್ಟು ಅಕ್ರಾನ್ ಅಂತ. ಸೊ ಅವ್ರು ಏನು ಹೇಳಿದ್ದಾರೆ ಅಂದರೆ ಇಲ್ಲಿ ಈ ಒಂದು Scrat ಪ್ರಾಣಿ ಅಕ್ರಾನ್ನ ತಿನ್ನಬೇಕು ಅಂತ. ಸೊ ಅಕ್ರಾನ್ನ ತಿನ್ನಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು, ಇಲ್ಲಿ ತೋರಿಸ್ತೀನಿ ನೋಡಿ, ಈಸಿ ಇದೆ ಇದು. When run ಅಂತ, when run ಅಂತ ಹೇಳಿದ್ರೆ ರನ್ ಆಗುತ್ತೆ ಅದು. ಇದನ್ನು ಈಸ್ಟ್, ಈಸ್ಟ್ ಅಂದರೆ ನಾನು ನಿಮ್ಗೊಂದು ಪಿ ಪಿ ಟಿ ತೋರಿಸ್ತೀನಿ ನೋಡಿ ಇವಾಗ. ನೋಡಿ ಇಲ್ಲಿ ಇದಿಷ್ಟು ಕಾಣಿಸ್ತಿದೆಯಾ ನಿಮಗೆ? ಇದಿಷ್ಟು ಬಂದ್ಬಿಟ್ಟು ಡೈರೆಕ್ಷನ್ ಬ್ಲಾಕ್ಸ್ ಅಂತ. ಇದು ಈಸ್ಟ್ ಅಂದರೆ ಈ ಕಡೆ ಸೈಡ್ ಅಂತ ಅರ್ಥ, ವೆಸ್ಟ್ ಅಂತ ಹೇಳಿದ್ರೆ ಈ ಕಡೆ ಸೈಡ್ ಅಂತ ಅರ್ಥ, ನಾರ್ತ್ ಸೌತ್ ಇನ್ನೊಂದು ಗೊತ್ತಾಗುತ್ತೆ ಯಾರಿಗಾದರೂ ಅಲ್ವಾ? ಸೊ ನಾವು ಈ ಕಡೆ ಹೋಗೋಕೆ ಬೇಕಾಗಿರೋದ್ರಿಂದ ನಾವು ಈಸ್ಟ್ ಅನ್ನೋ ಒಂದು ಇದನ್ನು ಈಸ್ಟ್ ಕಡೆ ಹೋಗಬೇಕಾಗಿರೋದ್ರಿಂದ ಈಸ್ಟ್ ಬ್ಲಾಕ್ನ ಯೂಸ್ ಮಾಡ್ತೀವಿ. ಈಗ ರನ್ ಮಾಡೋಣ. ಸೊ ಕಂಗ್ರ್ಯಾಚುಲೇಷನ್ಸ್, ನೀವು ಕಂಪ್ಲೀಟ್ ಮಾಡಿದ್ದೀರಾ ಅಂತ ಅಂತು. You just wrote one line of code ಅಂತ. ಕಂಟಿನ್ಯೂ ಕೊರೋಣ, ನೆಕ್ಸ್ಟ್ ಬರುತ್ತೆ. Next question, snap both east block to the bottom of the when run block to finish your code, then click run ಅಂತ ಹೇಳಿದ್ದಾರೆ. ಇಲ್ಲಿ ಏನು ಹೇಳಿದ್ದಾರೆ ಅಂದರೆ ಈ ಒಂದು Scrat ಅನ್ನೋ ಒಂದು ಇದು ಈ ಅಕ್ರಾನ್ನ ತಿನ್ನಬೇಕು. ಸೊ ಇದನ್ನೆರಡನ್ನು ಜಾಯಿನ್ ಮಾಡಿ ರನ್ ಮಾಡಿ ನೋಡಿ ಅಂತ ಹೇಳಿದ್ದಾರೆ. ಇದು ವೆರಿ ಸಿಂಪಲ್. ಸೊ ಈಗ ರನ್ ಮಾಡಿ ನೋಡೋಣ ಇದನ್ನ ನಾವು. ನೋಡಿ, ಮೂವ್ ಆಯಿತು, ಒನ್ ಸ್ಟೆಪ್ ಟೂ ಸ್ಟೆಪ್. ಈಗ Scrat ಅಕ್ರಾನ್ನ ತಿಂತು. So congratulations, continue next puzzle ಅಂತ. ಸೊ ನೆಕ್ಸ್ಟ್ ಕ್ವೆಶನ್ ಏನಂತ ಹೇಳಿದ್ದಾರೆ ನೆಕ್ಸ್ಟ್ ಕ್ವೆಶನಲ್ಲಿ? ಸೊ ಇಲ್ಲಿ ಏನು ಹೇಳಿದ್ದಾರೆ, ಗ್ರ್ಯಾಬ್ ಅ ನಾರ್ತ್ ಬ್ಲಾಕ್, ಅಂದರೆ ಈ ನಾರ್ತ್ ಬ್ಲಾಕ್ನ ಗ್ರ್ಯಾಬ್ ಮಾಡಬೇಕಂತೆ ಟೂಲ್ ಬಾಕ್ಸ್ ಅಂತ. ಆ್ಯಕ್ಚುಲಿ ಇದು ಟೂಲ್ ಬಾಕ್ಸ್ ಅಂತ ಕರೀತಾರೆ. ಇಲ್ಲೆಲ್ಲ ನಿಮ್ಮ ಬ್ಲಾಕ್ಸ್ ಬರುತ್ತೆ. ನಾನು ಹೇಳಿದ್ನಲ್ಲ ನಾರ್ತ್, ಸೌತ್, ಈಸ್ಟ್, ವೆಸ್ಟ್ ಎಲ್ಲ ಬ್ಲಾಕ್ಸ್ಗಳು ಇಲ್ಲಿರುತ್ತೆ. ಈಗ ಸದ್ಯಕ್ಕೆ ನಮಗೆ ಬೇಸಿಕ್ ಲೆವೆಲ್ ಆಗಿರೋದ್ರಿಂದ ಎರಡೇ ಬ್ಲಾಕ್ ಕೊಟ್ಟಿದ್ದಾರೆ. ಸೊ ಏನು ಹೇಳಿದ್ದಾರೆ, ಇದನ್ನ ಬಾಟಮ್ ಅಂದರೆ ಕೆಳಗಡೆ ಹಾಕಬೇಕು of the other block to finish the code, ಈ ಕೋಡ್ನ ಕಂಪ್ಲೀಟ್ ಮಾಡೋಕ್ಕೆ. ಇಲ್ಲಿ ಏನು ಹೇಳಿದ್ದಾರೆ, ಈ ಕಡೆ ಈಸ್ಟಿಗೆ ಬರಬೇಕು ಒಂದ್ಸಲ, ಇನ್ನೊಂದ್ಸಲ ಈಸ್ಟಿಗೆ ಬರಬೇಕು. ಅದಾದಮೇಲೆ ಏನಾಗಬೇಕು, ಟರ್ನ್ ಆಗಬೇಕು ನಾರ್ತ್ ಸೈಡ್ಗೆ. ಸೊ ಹಾಗಾಗಿ ನಮ್ಮ ಹತ್ರ ಆಲ್ರೆಡಿ ಎರಡು ಈಸ್ಟ್ ಬ್ಲಾಕ್ಸ್ ಇದೆ. ಸೊ ನಾರ್ತ್ ಬ್ಲಾಕಿಗೆ ಹಾಕೋಕ್ಕೋಸ್ಕರ ನಾವು ಇನ್ನೊಂದು ಬ್ಲಾಕ್ನ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡ್ತೀವಿ. ಸೊ ಇವಾಗ ರನ್ ಮಾಡೋಣ. ಇದೇನಿದು ಹೊಸ ಸ್ಟೆಪ್ ಅಂತ ಅಕಸ್ಮಾತ್ ನಿಮಗೆ ಏನಾದ್ರು ಡೌಟ್ ಇತ್ತಪ್ಪ, ಈಗ ನಾರ್ತ್ ಹೋಗೋದಾ ಇಲ್ಲ ಸೌತ್ ಹೋಗೋದಾ, ಇನ್ ಕೇಸ್ ಮುಂದೆ ಸೌತ್ ಅಂತ ಬಂದರೆ ಈಗ ಇದನ್ನು ಚೆಕ್ ಮಾಡ್ಕೊಂಡು ನೋಡ್ಬೋದು ಅಂತ. ಇದನ್ನು ಸ್ಟೆಪ್ ಅನ್ನೋ ಒಂದು ಬ್ಲಾಕ್ ನೀವು ಚೆಕ್ ಮಾಡ್ಬೋದು, ನಿಮ್ಮ ಒಂದು ಆಬ್ಜೆಕ್ಟ್ ಅಥವಾ Scrat ಎಲ್ಲಿ ಹೋಗುತ್ತೆ ಅಂತ ನೋಡೋಣ. ನಾವು ಚೆಕ್ ಮಾಡೋಣ. ಒಂದು, ಇನ್ನೊಂದ್ಸಲ ಟೈಪ್ ಮಾಡೋದು, ಇನ್ನೊಂದು, ಈಗ ಇನ್ನೊಂದ್ಸಲ ತಿರುಗಿ ನಾರ್ತಿಗೆ ಹೋಗುತ್ತೆ. ಓ, ನಿಮ್ಮ Scrat ಕರೆಕ್ಟಾಗಿ ಹೋಗ್ತಿದೆ ಅಂತ ಹೇಳ್ತಾ ಇದೆ ಅದು. ಸ್ಟೆಪ್ ಬೈ ಸ್ಟೆಪ್ಪು ನೀವು ಅದನ್ನು ನೋಡ್ಬೋದು, ನಿಮ್ಮ ಕೋಡ್ ಏನಾಗ್ತಾ ಇದೆ ಅಂತ. ನೆಕ್ಸ್ಟ್, ಸೊ ಇವಾಗ ಏನು ಹೇಳ್ತಿದ್ದಾರೆ ಅಂದರೆ, there is an extra block at the end of this code, drag it back to the tool box and throw it away. ಅಂದರೆ ಎಕ್ಸ್ಟ್ರಾ ಒಂದು ಬ್ಲಾಕ್ ಕೊಟ್ಟಿದ್ದೀವಿ ನಾವು ನಿಮಗೆ, ಅದನ್ನು ತೆಗೆದು ಹಾಕಿ ಇದರಿಂದ ಅಂತ. ಸೊ ನೋಡೋಣ ತೆಗೆದು ಹಾಕಬೇಕಾ ಬೇಡವಾ ಅಂತ. ಫಸ್ಟು ಸೌತ್ ಬರಬೇಕು, ಕರೆಕ್ಟ್. ಅದಾದಮೇಲೆ ನಮಗೆ ಈಸ್ಟ್ ಹೋಗಬೇಕು, ಮತ್ತೊಂದ್ಸಲ ಈಸ್ಟ್, ಅಲ್ಲಿಗೆ ನಮಗೆ ಸ್ಕ್ರಾಟಿಗೆ ಅಕ್ರೋನ್ ಸಿಕ್ಕಂಗಾಯಿತು. ಸೊ ನಮಗೆ ಸೌತ್ ಅನ್ನೋದು ಒಂದು ಎಕ್ಸ್ಟ್ರಾ ಬ್ಲಾಕ್, ಸೊ ಅದನ್ನು ತೆಗೆದು ಹಾಕಿ ಇಲ್ಲಿಗೆ ಡ್ರಾಪ್ ಮಾಡಿದ್ರೆ ಡಸ್ಟ್ಬಿನ್ಗೆ ಹೋಗುತ್ತೆ. ಸೊ ಈಗ ರನ್ ಮಾಡೋಣ. ನೀವು ಬೇಕಂದರೆ ಸ್ಟೆಪ್ ಬ್ಲಾಕು ಯೂಸ್ ಮಾಡ್ಬೋದು, ಇಲ್ಲ ರನ್ ಬ್ಲಾಕು ಯೂಸ್ ಮಾಡ್ಬೋದು. ಸೊ ಕೋಡ್ ಕರೆಕ್ಟ್ ಇದೆ. Let's go next. Next ಇಲ್ಲಿ ಕೇಳಿದ್ದಾರೆ, can you figure out which block you need to add to the bottom of other blocks to finish this code. ಅಂದರೆ ಈ ಒಂದು ಆಕ್ರೋನ್ Scrat ಆಕ್ರಾನ್ಗೆ ಹೋಗಬೇಕು ಅಂದರೆ ಏನು ಮಾಡಬೇಕು, ಈ ಕಂ ಕೋಡ್ನ ಕಂಪ್ಲೀಟ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಇವಾಗ ಈಸ್ಟ್ ಒಂದ್ಸಲ ಹೋಗುತ್ತೆ, ಇನ್ನೊಂದ್ಸಲ ಈಸ್ಟ್ ಹೋಗುತ್ತೆ, ಅದಾದಮೇಲೆ ನಮಗೆ ಸೌತ್ ಅನ್ನೋ ಬ್ಲಾಕ್ ಬೇಕು. ಸೊ ಸೌತ್ ಬ್ಲಾಕ್ನ ನಾವು ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡೋಣ ಇಲ್ಲಿಗೆ. ಸೊ ಇವಾಗ ರನ್ ಮಾಡೋಣ. ಕರೆಕ್ಟ್ ಇದೆ ಕೋಡ್. ನೆಕ್ಸ್ಟ್, ಸೊ ಇಲ್ಲಿ ಕೇಳ್ತಾ ಇದ್ದಾರೆ ಇದನ್ನು ನೀವೇ ಟ್ರೈ ಮಾಡಿ ಅಂತ. ಸೊ ನಾವು ಟ್ರೈ ಮಾಡೋಣ. ಈ ಆಕ್ರಾನು ಈ ಈ Scrat ಈ ಆಕ್ರಾನ್ಗೆ ಹೋಗಬೇಕು ಅಂದರೆ ಎರಡು ಸಲ ನಾವು ವೆಸ್ಟ್ನ ಹಾಕಬೇಕು. ಈಗ ರನ್ ಮಾಡಿ ನೋಡೋಣ. ಕರೆಕ್ಟ್ ಇದೆ.